ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಈ ವಾರದ ಉತ್ತಮ ಆಯಿತಾ. ನಿಜವಾಗ್ಲೂ ಕೂಡ ಇದೇ ಒಂದು ಲಾಸ್ಟು ವೀಕು ಉತ್ತಮನ ಪಡೆಯೋಕ್ಕೆ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಆಯಿತಾ ಕಡೆಯ ವಾರದ ಉತ್ತಮ ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದರೆ ನಮ್ಮ ರಕ್ಷಿತನ್ಗೆ. ಯಾಕೆಂದರೆ ಇದು ಕಡೆಯ ವಾರದ ಉತ್ತಮ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಕಡೆಯ ವಾರದ ಉತ್ತಮ ನಮ್ಮ ರಕ್ಷಿತನಿಗೆ ಸಿಕ್ಕಿದೆ. She is a best best contestant in Bigg Boss Kannada season twelve. ನಿಜವಾಗ್ಲೂ ಗ್ರೇಟ್ ಅಂತೀನಿ, ನನಗಂತೂ ತುಂಬ ಖುಷಿ ಆಯಿತು. ಅದಲ್ಲದೆ ನನಗೆ ರಕ್ಷಿತನ್ಗೆ ಉತ್ತಮ ಕೊಡುವಾಗ ಕೆಲವು ಕಂಟೆಸ್ಟೆಂಟ್ಗಳು ಕೊಟ್ಟಂತಹ ಒಂದು ಕಾರಣ ಅದು ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಸತ್ಯಕ್ಕೆ ಜಯ ಸಿಗೋದು ಸ್ವಲ್ಪ ಸಮಯ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆಂದರೆ ಯಾವಾಗಲೂ ಅಷ್ಟೇ ಸತ್ಯಕ್ಕೆ ಜಯ ಸಿಗಬೇಕು ಅಂತಂದರೆ ಸ್ವಲ್ಪ ಸಮಯ ಆಗುತ್ತೆ, ನಾವು ಅಲ್ಲಿ ತನಕ ತಾಳ್ಮೆಯಾಗಿರಬೇಕು. ನಿಜವಾಗಲೂ ಕೂಡ ಕೊನೆಯ ವಾರದ ತನಕ ಸತತವಾಗಿ ಪ್ರಯತ್ನ ಪಟ್ಟಂತಹ ಹುಡುಗಿ ನಮ್ಮ ಟಗರು ಪುಟ್ಟಿ ರಕ್ಷಿತಾ. ಕೊನೆಯ ವಾರದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕೊನೆಯ ಉತ್ತಮನ ತಗೊಂಡಂತಹ ಕಂಟೆಸ್ಟೆಂಟು ನಮ್ಮ ರಕ್ಷಿತಾ. ರಕ್ಷಿತನ್ಗೆ ಉತ್ತಮ ಕೊಡುವಾಗ ಕೊಟ್ಟಂತಹ ಕಾರಣಗಳು ಅವು ಎಷ್ಟು ಚೆನ್ನಾಗಿದೆ ಅಂದರೆ ಕಾರಣ ನೆಕ್ಸ್ಟ್ ಲೆವೆಲ್. ಯಾರಿಗೂ ಕೂಡ ಈ ರೀತಿಯ ಒಂದು ಕಾರಣ ಹೇಳಿ ಉತ್ತಮ ಕೊಟ್ಟಿರೋಕ್ಕೆ ಚಾನ್ಸೇ ಇಲ್ಲ. ಓಕೆ, ಫಸ್ಟು ಆಯಿತಾ, ನಾನು ಫಸ್ಟು ತಗೊಳೋದು ನಮ್ಮ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ರಕ್ಷಿತನ್ಗೆ ಉತ್ತಮ ಕೊಡುವಾಗ ಅವಳು ಈ ಈ ಈ ಮನೆಯ ಒಂಥರ ಅನ್ನಪೂರ್ಣೇಶ್ವರಿ. ಅಂದರೆ ರಕ್ಷಿತಾ ಈ ಮನೆಯಲ್ಲಿ ಯಾರಿಗೆ ಏನೇ ಆದರೂ ಕೂಡ ರಕ್ಷಿತಾ ಮುಂದೆ ನಿಂತಿರ್ತಾಳೆ. ಆ ಆ ಮನೆಯಲ್ಲಿ ಮನೆ ಕೆಲಸ, ಅಡುಗೆ ಕೆಲಸ, ಮನೆಯವರಿಗೆ ಬಡಿಸುವ ಕೆಲಸ, ಮನೆಯವರ ಯೋಗಕ್ಷೇಮ ವಿಚಾರಿಸುವಲ್ಲಿ ರಕ್ಷಿತಾ ಫಸ್ಟ್ ಇರ್ತಾಳೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಿಜವಾಗ್ಲೂ ಕೂಡ ಯಾವ ಸೀಸನ್ನಲ್ಲೂ ಕೂಡ ಈ ಥರ ಒಂದು ಕಾರಣ ಕೊಟ್ಟು ಉತ್ತಮನ ಕೊಟ್ಟಿರೋದನ್ನ ನಾನಂತೂ ನೋಡಿಲ್ಲ. ಬಟ್ ರಕ್ಷಿತಾಗೆ ನಮ್ಮ ಅಶ್ವಿನಿ ಗೌಡರು ಉತ್ತಮ ಕೊಡುವಾಗ ಅವ್ರು ಹೇಳಿದಂತಹ ಮಾತುಗಳು. ಅದೇ ರೀತಿ ನಮ್ಮ ಗಿಲ್ಲಿ ಈ ಮನೆಯಲ್ಲಿ ಯಾರಿಗೆ ಹುಷಾರಿಲ್ಲ ಅಂದ್ರೂ, ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಆಯಿತಾ, ಅವಳು ಅಡುಗೆ ಮಾಡಿ ಅವರಿಗೆ ತಗೊಂಡೋಗಿ ಕೊಡೋದು, ಅವಳ ಅಷ್ಟು ಕಂಟೆಸ್ಟೆಂಟ್ಗಳ ಯೋಗವನ್ನು ಅವಳು ಅಂದರೆ ಯೋಗಕ್ಷೇಮವನ್ನು ವಿಚಾರಿಸೋದು ರಕ್ಷಿತನಲ್ಲಿರುವಂತಹ ಏಕೈಕ ಗುಣ. ಈ ಮನೆಯಲ್ಲಿ ಒಂಥರ ಅನ್ನಪೂರ್ಣೇಶ್ವರ ಇದ್ದಂಗೆ ರಕ್ಷಿತಾ. ಈ ಮನೆಯಲ್ಲಿ ಅಡುಗೆ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು, ಎಲ್ಲವನ್ನೂ ಕೂಡ ಮಾಡಿ ಇಲ್ಲಿರುವಂತಹ ಕಂಟೆಸ್ಟೆಂಟುಗಳ ಜೊತೆ ಪ್ರೀತಿಯಿಂದ ನಡ್ಕೊಳ್ತಾಳೆ. ಹುಷಾರಿಲ್ಲ ಅಂದರೆ ಹೋಗಿ ಯೋಗಕ್ಷೇಮ ವಿಚಾರಿಸ್ತಾಳೆ, ಎಲ್ಲರೊಟ್ಟಿಗೂ ಅವಳು ಚೆನ್ನಾಗಿರ್ತಾಳೆ. ಅದು ನನಗೆ ತುಂಬ ಖುಷಿ. ಹಾಗಾಗಿ ರಕ್ಷಿತನಿಗೆ ನಾನು ಈ ವಾರ ಉತ್ತಮ ಕೊಡ್ತೀನಿ ಅಂತ ಗಿಲ್ಲಿ ಕೊಟ್ಟಿರೋದಿರ್ಬೋದು. ಅದೇ ರೀತಿ ರಘು ಸರ್ ಅವರು ಅಷ್ಟೇ, ಈ ಮನೆಯಲ್ಲಿ ಏಕೈಕ ಸ್ಪರ್ಧಿ ಅಂದರೆ ಅದು ರಕ್ಷಿತಾ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ಆಯಿತಾ ತುಂಬ ಚೆನ್ನಾಗಿ ನೋಡ್ಕೊಳ್ಳೋವಂಥ ಗುಣ ರಕ್ಷಿತನಿಗಿದೆ. ಬಿಗ್ ಬಾಸ್ ಮನೆಗೆ ರಕ್ಷಿತಾ ಒಂಥರ ತಾಯಿ ಇದ್ದಂಗೆ, ಅನ್ನಪೂರ್ಣೇಶ್ವರಿ ಇದ್ದಂಗೆ ಅಂತ ರಘು ಸರ್ ಅವರು ಕೂಡ ಹೇಳಿದರು. ಅದೇ ರೀತಿ ಆಯಿತಾ ನಮ್ಮ ಯಾರು ಧ್ರುವಂತ್ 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 ವಿಷಯಕ್ಕೆ ಆಮೇಲೆ ಬರ್ತೀನಿ. ಧ್ರುವಂತ್ ಕೂಡ ಹೇಳಿದರು, ಏನಂತ ಹೇಳಿದ್ರು ಅಂದರೆ ರಕ್ಷಿತಾ ಈ ಮನೆಯಲ್ಲಿ ಮನೆ ಕೆಲಸ ಮಾಡೋದಿರ್ಬೋದು, ಅಡುಗೆ ಕೆಲಸ ಮಾಡೋದಿರ್ಬೋದು, ಎಲ್ಲ ನಿರ್ವಹಣೆಯಲ್ಲಿ ಅವಳು ನಂಬರ್ ಒನ್ ಇದ್ದಾಳೆ. ಹಾಗಾಗಿ ರಕ್ಷಿತನಿಗೆ ನಾನು ಈ ವಾರದ ಬೆಸ್ಟ್ ಕೊಡ್ತೀನಿ ಅಂತ ಅಂದರು. ಇಲ್ಲಿ ನಮ್ಮ ರಕ್ಷಿತನಿಗೆಲ್ಲ ಬೆಸ್ಟ್ ಕೊಟ್ಟರು ಓಕೆ, ಅದೆಲ್ಲ ಸರಿ. ಇಲ್ಲೊಂದು ಮೂರು ಕಂಟೆಸ್ಟೆಂಟ್ಗಳಿದ್ದಾರೆ, ಅವ್ರ ಬಗ್ಗೆ ಹೇಳಿಲ್ಲ ಅಂತಂದ್ರೆ ನಂಗೆ ನಿದ್ದೆ ಬರಲ್ಲ ನನಗೆ, ಆಯಿತಾ. ಏಳೇ ಮಲಗಬೇಕು ನಂಗೆ. ಆ್ಯಕ್ಚುಲಾಗಿ ನೀವು ನೋವು ನನ್ನ ಕಣ್ಣಲ್ಲಿ ನಿದ್ದೆ ಬರ್ತಾ ಇದೆ, ಬಟ್ ಈ ಕಂಟೆಸ್ಟೆಂಟ್ಗಳ ಬಗ್ಗೆ ನಾನು ಏಳೇ ಮಲಗಬೇಕಲ್ಲ, ಎಷ್ಟೋ ತನಕ ನಾನು ಮಲಗಲ್ಲ, ನಂಗೆ ನಿದ್ದೆ ಬರಲ್ಲ. ಏನು ಗೊತ್ತಾ ನೋಡಿ, ಎಷ್ಟು ಸೇಫೆಸ್ಟ್ ಕಂಟೆಸ್ಟೆಂಟ್ಗಳು, ಎಷ್ಟು ಸೇಫಾಗಿ ಗೇಮ್ ಆಡ್ತಾರೆ ಅನ್ನೋದಕ್ಕೆ ನೋಡಿ. ಈ ವಾರದ ಉತ್ತಮ ಧನುಷ್ಗೆ ಕೊಡ್ತಾ ಇದ್ದೀನಿ, ಯಾಕೆಂದರೆ ಧನುಷ್ ದಬಾಕಿದ, ಅದಕ್ಕೆ ನಾನು ಧನುಷ್ಗೆ ಕೊಡ್ತಾ ಇದ್ದೀನಿ. ಆ ಕಡೆಯಿಂದ ಧನುಷ್ ಇದು ಬರ್ತಾನೆ. ಈ ವಾರದ ಉತ್ತಮ ನಾನು ಸ್ಪಂದನ ಕೊಡ್ತಾ ಇದ್ದೀನಿ, ನನಗೆ ಸ್ಪಂದನ ಬೆಸ್ಟ್ ಅನ್ನಿಸ್ತು. ಯಪ್ಪ ಗುರು, ಆಗಲ್ಲ ಗುರು, ಈ ನಾಟಕ ನೋಡಕ್ ನನ್ನ ಕೈಲಾಗಲ್ಲ ಗುರು. ದೇವ್ರೇ, ಬಿಗ್ ಬಾಸ್ ಚರಿತ್ರೆಲೇನೆ ಈ ಥರ ಒಬ್ರಿಗೊಬ್ರು ಆಯ್ತಾ ಜಾಲ್ರ ಹೊಡೆದಿದ್ದನ್ನ ನಾನು ಇವರಿಬ್ಬರನ್ನೇ ನೋಡಿದ್ದು. ಧನುಷುಗೆ ಸ್ಪಂದನ, ಸ್ಪಂದನಗೆ ಧನುಷು, ಇವರಿಬ್ರು ಮಧ್ಯೆ ಕಾವ್ಯ ಒಬ್ಳು ಆಯ್ತಾ. ಕಾವ್ಯನಿಗೆ ರಕ್ಷಿತನಿಗೆ ಉತ್ತಮ ಕೊಡಕ್ಕೆ ಇಷ್ಟನೇ ಇಲ್ಲ ಆಯ್ತಾ, ಹಂಗಾಗಿ ಅವಳು ಉತ್ತಮ ಕೊಡ್ಲೂ ಇಲ್ಲ ರಕ್ಷಿತನಿಗೆ ಆಯ್ತಾ. ಇಲ್ಲಿ ಒಂದು ಹೇಳಬೇಕು, ಇಷ್ಟೊಂದು ಸೇಫ್ಗೆ ಮಾಡಿ ಫಿನಾಲೆ ತಲುಪಿರುವಂಥ ಧನುಷ್ ಗೌಡ ನೋಡಿ ನಗಾಡ್ಲ ಆಯ್ತಾ. ಬಂದಕ್ಕಿಂದನೂ ಆಯ್ತಾ ಸೋಂಬೇರಿ ಕಟ್ಟೆ ಆಗಿರುವಂತಹ ಸ್ಪಂದನ ಇಲ್ಲಿ ತನಕ ಎಲಿಮಿನೇಟ್ ಆಗ್ದಂಗೆ ಬಿಗ್ ಬಾಸ್ ಮನೆ ಒಳಗಡೆ ಇರೋದನ್ನ ನೋಡಿ ನಗಾಡ್ಲ. ಎಂತೆಂತಹ ಕಂಟೆಸ್ಟೆಂಟ್ಗಳು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಿಂದ ಹೋದ್ರಲ್ಲ ಅಂತೇಳಿ ದುಃಖ ಪಡ್ಲ. ಏನೂ ಅರ್ಥ ಆಗ್ತಿಲ್ಲ, ಅದನ್ನು ನೀವೇ ಹೇಳಬೇಕು. ನಿಜವಾಗ್ಲೂ ರಕ್ಷಿತನಿಗೆ ಕಂಟೆಸ್ಟೆಂಟ್ಗಳು ಕೊಟ್ಟಂತಹ ಒಂದು ಉತ್ತಮ ಏನಿದೆ ಅದು ತುಂಬ ಭಾರ ಇದೆ, ಅದು ತುಂಬ ವೆಯ್ಟ್ ಇದೆ. ಯಾಕೆ ಅಂತಂದರೆ ಕಾರಣ, ರೀಸನ್ ಆಯ್ತಾ, ಆ ಮನೆಯ ಅನ್ನಪೂರ್ಣೆ ರಕ್ಷಿತ, ಆ ಮನೆಯ ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸುವಂತಹ ಏಕೈಕ ಕಂಟೆಸ್ಟೆಂಟು ರಕ್ಷಿತ. ಇದಕ್ಕಿಂತ ಇನ್ನೇನು ಬೇಕ್ರಿ ರೀ, ಇದು ರೀ ರಕ್ಷಿತ. ರಕ್ಷಿತಾ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಇವತ್ತು ಅವಳದು ಆ ಉತ್ತಮ ಕೊಡುವ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಅವರು ಕೊಟ್ಟಂತಹ ಒಂದು ರೀಸನ್ ಇರ್ಬೋದು, ಧ್ರುವಂತ್ ಕೊಟ್ಟ ರೀಸನ್ ಇರ್ಬೋದು, ಗಿಲ್ಲಿ ನಟ ಕೊಟ್ಟ ರೀಸನ್ ಇರ್ಬೋದು, ರಘು ಅವ್ರು ಕೊಟ್ಟ ರೀಸನ್ ಇರ್ಬೋದು, ಎಲ್ಲವನ್ನು ಕೇಳಿ ನಿಜವಾಗ್ಲೂ ಕೂಡ ಮನಸ್ಸು ತುಂಬಿ ಬಂತು. She is the best. Bigg Boss Kannada season ಟ್ವೆಲ್ಲಲ್ಲಿ she is the best best contestant ಅಂತೀನಿ. ಯಾಕೆ ರಕ್ಷಿತಾ ಬೆಸ್ಟಾಗಿ ಉಳಿತಾಳೆ ಅಂದರೆ, ಯಾರು ಏನೇ ಟಾರ್ಗೆಟ್ ಮಾಡಿದ್ರು, ಇವತ್ತು ಕೂಡ ಸ್ಪಂದನ ಕಾವ್ಯ ಟಾರ್ಗೆಟ್ ಮಾಡಿದ್ರು ರಕ್ಷಿತನ, ಆದರೆ ರಕ್ಷಿತಾ ತಾಲೇನೇ ಕೇಳಿಸ್ಕೊಳಲ್ಲ. ಆದರೂ ಕೂಡ ಯಾರು ಏನೇ ಮಾಡಿದ್ರು ಕೂಡ ಕೊನೆ ತನಕ ನಿಂತ್ಲಲ್ಲ, ಅದು ಅದು ರೀ ರಕ್ಷಿತಂದು, ಆಯಿತಾ. ಸೋತು ಸುಣ್ಣವಾಗಿ ಆಯಿತಾ, ಮಾನಸಿಕವಾಗಿ ಕುಗ್ಗಿ ಹೋದಂತಹ ಅಶ್ವಿನಿ ಗೌಡಗೆ ಹೋಗಿ ಆಯಿತಾ ಅಪ್ಪಗೆ ಕೊಟ್ಟು, ಮೇಡಮ್ ದುಃಖ ಪಡಬೇಡಿ, ಅಳಬೇಡಿ, ನೀವು ಕ್ಯಾಪ್ಟನ್ ಆಗಲಿಲ್ಲ ಅಂದರೂ ನೀವು captain, you are the best madam ಅಂತೇಳಿ ಹೋಗಿ ಅವ್ರನ್ನ ಪ್ರೀತಿಯಿಂದ ಹಗ್ ಮಾಡಿದ್ಲಲ್ಲ ಅವಳು ರಕ್ಷಿತಾ. ಅವಳು ನಿಜವಾಗ್ಲೂ ಕೂಡ ಆಯಿತಾ ಬಿಗ್ ಬಾಸ್ ಟೈಟಲ್ನ ವಿನ್ ಆಗಲಿ ಅಂತ ಯಾಕೆ ಹೇಳ್ತೀನಿ ಹೇಳಿ, ಅವಳಿಗಿರುವಂತಹ ಮಾನವೀಯತೆ, ಕರುಣೆ ಮತ್ತು ಆ ಕೈಂಡ್ನೆಸ್. ಆಮೇಲೆ ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಕುತ್ಕೊಂಡು ಮಾತಾಡ್ತಾರೆ, ಅವ್ರು ನೋಡಿದರೆ ಬೇಜಾರಾಗುತ್ತೆ, ಪಾಪ ಅನಿಸುತ್ತೆ. ಏನೋ ಕೋಪ ಬಂದಾಗ ಮಾತಾಡ್ತಾರೆ, ಕೋಪ ಬರಲಿಲ್ಲ ಅಂದರೆ ಅವ್ರು ತುಂಬ ಪಾಪದವರು, ಅವರು ನೋಡಿ ಬೇಜಾರಾಗುತ್ತೆ ಅಂತೇಳಿ ನಮ್ಮ ಅಶ್ವಿನಿ ಗೌಡನ ಬಗ್ಗೆ ನಮ್ಮ ರಕ್ಷಿತನೂ ಅಶ್ ನಮ್ಮ ಗಿಲ್ಲಿನೂ ಮಾತಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಲ್ವಾ, ಅಶ್ವಿನಿ ಗೌಡ ಅವ್ರನ್ನ ಇವತ್ತು ನೋಡಿ ನನಗೂ ಕೂಡ ಮನಸ್ಸು ತುಂಬ ಬೇಜಾರಾಯಿತು. ಅವ್ರ ಅಸಹಾಯಕತೆ ನೋಡಿ ನಿಜವಾಗ್ಲೂ ನನಗೆ ಬೇಜಾರಾಯಿತು. ಬಟ್ ಇವತ್ತು ನಮ್ಮ ರಕ್ಷಿತಾ ಉತ್ತಮ ತಗೊಂಡಿದ್ದು ನನಗಂತೂ ಖುಷಿ ಆಯಿತು. She is the best. Okay, ಧ್ರುವಂತರ ವಿಷಯಕ್ಕೆ ಬರೋಣ. ಧ್ರುವಂತನಿಗೊಂದು ಹಾಕೊಂಡ್ರು ಬುದ್ಲು ರುಬ್ಬುದ್ಲು ರಕ್ಷಿತಾ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸ್ವ್ಯಾಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಲೆವೆಲ್ ಗುರು. ಅವಳು ಹೇಳಿದ್ದೊಂದೊಂದು ಮಾತು ಇದೆಯಲ್ಲ, ನೀವು ಯಾರಿಗೆ ಹೇಳ್ತಿದ್ದೀರಾ ಆಯ್ತಾ, ಯಾರಿಗೆ ಹೇಳ್ತಿದ್ದೀರಾ? ಮಾತೆತ್ತಿದ್ರೆ ನೀವು ಆಯ್ತಾ ಒಬ್ರಿಗೆ ಆಯ್ತಾ ಅಸಹ್ಯ ಅಸಹ್ಯ ಅಂತೀರ, ಅದು ಏನದು ಕರ್ಮ? ಹಾಂ, ಯಾರಿಗಂತ ಇದ್ದೀರ? ಇದೇ ಮಾತನ್ನು ನೀವು ಹೊರಗಡೆ ಹೇಳಿದರೆ ತೆಗೆದು ಕೊಡ್ತಾ ಇದ್ದೆ ನಾನು. ಆ್ಯಕ್ಚುಲಾಗಿ ನಾನು ಇದನ್ನು ಹೇಳಿದ್ದೀನಿ ನಿಮಗೆ, ಯಾರಿಗೇ ಆಗಲಿ ಈಗ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಇಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ, ಏ ನೀನು ಅಲ್ಲುಜ್ಜಲ್ಲ, ನಿನ್ನ ಬಾಯಿ ವಾಸನೆ ಬರುತ್ತೆ, ಹೋಗು ಅಲ್ಲುಜ್ಕ, ಹೋಗಿ ನೀನು ಸ್ನಾನ ಮಾಡು, ಹೋಗಿ ನೀನು ಅದು ಮಾಡು, ಅದೊಂಥರ ಒಂಥರ ನಮಗೆ ಕೇಳೋಕ್ಕೊಂಥರ ಹಂಗೆ ಅನ್ಬಾರ್ದು ಯಾರನ್ನೂ ನೋಡಿ ಆಯಿತಾ. ಆ ಥರ ಮಾಡೋಕ್ಕೆ ಹೋಗ್ಬಾರ್ದು, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ವಾಸನೆ ಬ ವಾಸನೆ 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 ಗಲೀಜು ವಾಸನೆ, ಅದು ಅದು ತುಂಬ ತಪ್ಪು. The Dhruvanth please, okay, you are well educated ಅಂತ ಇರ್ಬೋದು, ಇಲ್ಲ ನೀನು ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಂತಲೇ ಇರ್ಬೋದು. ದಯವಿಟ್ಟು ನಿನ್ನೊಬ್ಬರನ್ನ ವಾಸನೆ ಅಸಹ್ಯ ಹಂಗೆಲ್ಲ ಅನ್ಬಾರ್ದು. ಒಬ್ಬ ಮನುಷ್ಯನಿಗೆ ಅವಂದಾದ ವ್ಯಕ್ತಿತ್ವ ಇರುತ್ತೆ. ಧನುಷ್ ಕೂಡ ಈ ವಿಷಯದ ಸಾರಿ ಧ್ರುವಂತ್ ಈ ವಿಷಯದಲ್ಲಿ ಇವರ ರಾಂಗ್. ಅವಳಿಗೆ ಇನ್ನೊಂದೇನು ಗೊತ್ತಾ, ರಕ್ಷಿತನಿಗೆ ಹರ್ಟಾಗಿದ್ದು ಪಾಪ ಆ ಗಿಲ್ಲಿಗೆ ನೀನು ಅಸಹ್ಯ, ನೀನು ಹಾಗೆ ಹೀಗೆ ಅಂತ ಬೈದ್ನಲ್ಲ, ಅದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ ಪಾಪ ರಕ್ಷಿತಾ. ಅವಳು ಸೇರ್ಸ್ ಕೊಟ್ಲು ನೋಡ್ರಿ, ಕೊಟ್ಲು ನೋಡಿ. ಗಿಲ್ಲಿಗೆ ಇನ್ನೊಂದ್ಸರಿ ಹೇಳಿದ್ರೆ ಸುಮ್ಮನೆ ಇರಲ್ಲ. ಇದೇ ಮಾತನ್ನು ನೀವು ಹೊರಗಡೆ ಹೇಳಿದ್ರೆ ಕೊಟ್ಬಿಡ್ತಾ ಇದ್ದೆ ನಾನು. ನಾನಂದರೆ ನಾನು ಸುಮ್ಮನೆ ಇರ್ತಾ ಇರಲಿಲ್ಲ ಅಂತೇಳಿ ನಾನು ಇದು ನಿಮಗೆ ವಾರ್ನ್ ಮಾಡ್ತಾ ಇರೋದು ಧ್ರುವಂತ್ ಸರ್, ನಾನು ನಿಮಗೆ ವಾರ್ನ್ ಮಾಡ್ತಾ ಇರೋದು ಇದೇ ಫಸ್ಟ್ ಆ್ಯಂಡ್ ಲಾಸ್ಟು. ನಿನ್ ಯಾವತ್ತು ನೀವು ನಮ್ಮನ್ನ ನೋಡಿ ಆ ಥರ ಅನ್ನಬಾರ್ದು, ಅದು ಎಕ್ಸ್ಪೆಷಲಿ ಗಿಲ್ಲಿ ನೋಡಿ ಹಂಗೆ ಅನ್ಬಾರ್ದು, ಇದು ತುಂಬ ತಪ್ಪು ಅಂತ ವಾರ್ನ್ ಮಾಡಿ ಹೇಳೋದು. ನಿಜವಾಗ್ಲೂ she is the great and she is the best. ಅಂದರೆ ಅವಳಿಗೆ ಗಿಲ್ಲಿಗೆ ಕೋ ಎಂಥದ್ದು ಅಸಹ್ಯ ವಾಸನೆ ಆಯ್ತಾ ಅಂತೆಲ್ಲ ಅಂದಿದ್ದವಳಿಗೆ ತಡ್ಕೊಳಕ್ಕಾಗಲಿಲ್ಲ. ಅವಳಿಗೆ ಅದೇನೋ ಗೊತ್ತಿಲ್ಲ, ರಕ್ಷಿತನಿಗೆ ಗಿಲ್ಲಿ ಕಂಡ್ರೆ ಏನೋ ಒಂದು ಪ್ರೀತಿ, ಏನೋ ಒಂದು ಕನ್ಸರ್ನ್ ಇದೆ. ನಿಜವಾಗ್ಲೂ Gilli you are the lucky. Bigg Boss ಮನೆಯಿಂದ ಹೋದರೂ ಕೂಡ ಗಿಲ್ಲಿ ರಕ್ಷಿತನ ಹತ್ರ ಒಂದು ಒಳ್ಳೆ ಸ್ನೇಹ, ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂತೀನಿ. ಯಾಕೆ ಗೊತ್ತಾ, ಈ ಥರ ಹಾನೆಸ್ಟ್ ಹುಡುಗಿಯರು ಸಿಗೋದು ತುಂಬ ಕಷ್ಟ. ನಿನಗೆ ನಾನಿದ್ದೀನಿ ಗುರು ಅನ್ನೋರು ತುಂಬ ಕಷ್ಟ. ಕ್ಯಾಮ್ರಕ್ಕೋಸ್ಕರವಾಗಿ ಡ್ರಾಮಾ ಮಾಡೋರು ಬೇಕಾದ್ರೆ ಬೇಜಾನ್ ಜನ ಸಿಗ್ತಾರೆ. ಬೇಡ, ಅದ್ರ ಬಗ್ಗೆ ಎರಡು ವಿಷಯ ಡೈವರ್ಟ್ ಆಗುತ್ತೆ, it's okay. ನಮ್ಮ ಟಗರು ಪುಟ್ಟಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲಾಸ್ಟ್ ಆಯಿತಾ ಉತ್ತಮ, ಅಂದರೆ ಈ ಸೀಸನ್ನಿನ ಲಾಸ್ಟ್ ಉತ್ತಮ ಆಯಿತಾ ನಮ್ಮ ರಕ್ಷಿತಾ ನಮ್ಮ ಟಗರು ಪುಟ್ಟಿ ಪಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಗ್ರೇಟ್. ಇದೇ ರೀತಿ ವಿನ್ನಿಂಗ್ ಕೂಡ ಆಗಲಿ, ವಿನ್ ಕೂಡ ಆಗಲಿ, ರಕ್ಷಿತನ್ಗೆ ಒಳ್ಳೇದಾಗಲಿ, ಆಲ್ the best. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.